ನಗರದಲ್ಲಿ ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅಂಗವಾಗಿ ಜನಜಾಗೃತಿ ಜಾಥಾ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅಂಗವಾಗಿ ನಗರದಲ್ಲಿ ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದ ಡಿವೈಎಸ್ಪಿ ಪಾಂಡುರಂಗ, ಮಾದಕ ದ್ರವ್ಯ ವ್ಯಸನದಿಂದ ನಾನಾ ರೋಗಗಳು ಬರುತ್ತವೆ, ದುಶ್ಚಟಗಳಿಂದ ಯುವಕರು ದೂರವಿರಬೇಕು, ವಿದ್ಯಾರ್ಥಿಗಳು ಮಾದಕ ದ್ರವ್ಯ ಸೇವನೆ ಮಾಡದಂತೆ ಜನರಿಗೆ ತಿಳುವಳಿಕೆ ನೀಡಬೇಕು ಎಂದರು. ಸಾವಿರಾರು ವಿದ್ಯಾರ್ಥಿಗಳು ಮಾದಕ ವಸ್ತು ಹಾಗೂ ಮಾನವ ಕಳ್ಳಸಾಗಣೆ ಕುರಿತು ಭಿತ್ತಿಪತ್ರಗಳನ್ನು ಕೈಯಲ್ಲಿ ಹಿಡಿದು.
ಮಾದಕ ದ್ರವ್ಯಗಳ ಸೇವನೆ ನಿಷೇಧ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಮಾದಕ ದ್ರವ್ಯ ಅನ್ನೋದು ನಮಗೆ ಮತ್ತು ಬರುವ ವಸ್ತುವನ್ನು ನಾವು ಮಾದಕ ದ್ರವ್ಯ ಅಂತೇಳಿ ಕರಿತೀವಿ. ಅದು ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು, ಕೋಕಿನ್ ಇರ್ಬೋದು, ಅನೇಕ ವಿಧಗಳಲ್ಲಿ ಈ ಮಾದಕ ದ್ರವ್ಯವನ್ನ ಆಮ್, ಮಾದಕ ದ್ರವ್ಯಗಳಿದ್ದಾವೆ. ಮತ್ತು ಬರುವ ಪ್ರತಿಯೊಂದು ವಸ್ತುನು ಮಾದಕ ದ್ರವ್ಯ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ. ಈ ಮಾದಕ ದ್ರವ್ಯ ನಮ್ಮ ಮನುಷ್ಯನ ನರಗಳ ಮೇಲೆ ನೇರವಾಗಿ ಪರಿಣಾಮ ಬೀರಿ ನಮ್ಮ ನರ ದೌರ್ಬಲ್ಯ ಅಂದ್ರೆ ನಮ್ಮ ಎಲ್ಲ ಮಾನಸಿಕ, ದೈಹಿಕ ಮತ್ತೆ ಸಾಮಾಜಿಕವಾಗಿ ಇದು ನಮ್ಮಲ್ಲಿ ಕೆಡುಕನ್ನ ಉಂಟು ಮಾಡುತ್ತೆ. ಇದು ಮಾನವ ಕುಲಕ್ಕೆ ಮಾರಕ. ಇದು ಮೆಡಿಕಲ್ ಗ್ರೌಂಡ್ ಅಲ್ಲಿ ಮಾತ್ರ ಉಪಯೋಗ ಮಾಡೋದು, ಡಾಕ್ಟರ್ಸ್ ಮಾತ್ರ ಉಪಯೋಗ ಮಾಡ್ತಾರೆ. ಮಾದಕ ದ್ರವ್ಯವನ್ನ ಸೇವನೆ ಮಾಡೋದು, ಮಾರಾಟ ಮಾಡೋದು, ಬೆಳೆಯೋದು ಎಲ್ಲವೂ ಕೂಡ ಅಪರಾಧ ಕಾನೂನಲ್ಲಿ, ಯಾವುದಕ್ಕೂ ಅವಕಾಶ ಇಲ್ಲ. ಇಲ್ಲ ನಾನು ಸೇವನೆ ಮಾಡ್ಬೋದು ಅಂತ ಸೇವನೆ ಮಾಡಿದ್ರೆ ನೀವು ಸೇವನೆ ಮಾಡೋರ್ ಮೇಲೂ ಕೇಸ್ ಹಾಕ್ತೀವಿ. ಮಾದಕ ದ್ರವ್ಯ ಮಾರಾಟ ಮಾಡಿ ನಮ್ಮ ಹತ್ರ ಇಟ್ಕೊಂಡಿದೀವಿ, ಸ್ಟೋರೇಜ್ ಮಾಡ್ಕೊಂಡಿದೀವಿ ಅಂದ್ರೆ ನಿಮ್ ಮೇಲೂ ಕೇಸ್ ಮಾಡ್ತೀವಿ. ಇಲ್ಲ ನಮಗೆ ಗೊತ್ತಿಲ್ಲ, ನಾವು ಎಲ್ಲೋ ಒಂದು ನಮ್ಮ ಜಮೀನಲ್ಲಿ ಬೆಳೆದಿದೆ ಅಂತಂದ್ರೆ ಖಂಡಿತವಾಗ್ಲೂ ಜಮೀನ್ ಜಮೀನಿನಲ್ಲಿ ಯಾರು ಓನರ್ ಇದ್ದಾರೆ, ಯಾರು ಪಾಣಿ ಇದ್ದಾರೆ, ಯಾರು ಜಮೀನ್ ಓನರ್ ಅವ್ರ ಮೇಲೂ ಕೇಸ್ ಮಾಡ್ತೀವಿ. ಒಟ್ಟಾರೆಯಾಗಿ ಮಾದಕ ದ್ರವ್ಯ ಮಾರಾಟ, ಸೇವನೆ ಮತ್ತು ಬೆಳೆಯೋದು ಎಲ್ಲವೂ ಅಪರಾಧನೇ, ಎಲ್ಲದಕ್ಕೂ ಶಿಕ್ಷೆ ಇದೆ. ಅದರಿಂದ ಯಾವುದನ್ನು ಕೂಡ ಮಾರಕ ದ್ರವ್ಯ ಮಾದಕ ದ್ರವ್ಯವನ್ನ ಯಾರು ಕೂಡ ಇದರಿಂದ ದೂರ ಇರೋದನ್ನ ಎಲ್ಲರೂ ಕಲ್ತ್ಕೊಬೇಕು. ಒಂದ್ಸರಿ ಮಾದಕ ದ್ರವ್ಯಕ್ಕೆ ನೀವು ಅಡಿಕ್ಟ್ ಆಗಿದ್ದೀರಿ ಅಂತಂದ್ರೆ, ನೀವು ಮಾದಕ ದ್ರವ್ಯವನ್ನ ಬಿಡ್ತೀವಿ ಅಂತ ಪ್ರಯತ್ನ ಪಟ್ಟು ಮಾದಕ ದ್ರವ್ಯ ನಿಮ್ಮನ್ನು ಬಿಡೋದಿಲ್ಲ, ಅಟ್ರಾಕ್ಟಿವ್ ಮಾಡುತ್ತೆ. ಒಂದ್ಸರಿ ಮಾದಕ ದ್ರವ್ಯದಿಂದ ನಿಮ್ಮ ಬುದ್ಧಿಶಕ್ತಿಯನ್ನ ಕಳ್ಕೊಳ್ತೀರಿ, ನೀವು ಖಿನ್ನರಾಗ್ತೀರಿ. ನೀವು ಏನೋ ಟೀಚರ್ಸ್ ಏನೋ ಪಾಠ ಮಾಡ್ತಾ ಇದ್ರೆ ನೀವು ಎಲ್ಲೋ ಯಾವುದೋ ಲೋಕದಲ್ಲಿ ಇರ್ತೀರಿ. ನೀವು ಟೀಚರ್ಸ್ ಪಾಠ ಮಾಡೋದು ನಿಮ್ಮ ತಲೆಗೆ ಹೋಗೋದೇ ಇಲ್ಲ, ನಿಮ್ಮ ನೀವೇ ಯೋಚನೆ ಮಾಡ್ತಾ ಇರ್ತೀರಿ. ಅನೇಕ ಕ್ರಿಮಿನಲ್ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ. ಅತ್ಯಾಚಾರಗಳು, ಅಪರಾಧಗಳು, ಡಕಾಯಿತಿ, ರಾಬರಿಗಳು ಹೆಚ್ಚಾಗಿ ಸಂಭವಿಸೋದಕ್ಕೆ ಅವಕಾಶ ಇದೆ. ನಿಮ್ಮ ತಂದೆ ತಾಯಿ ಪೋಷಕರ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಅದರಿಂದ ಯಾರು ಕೂಡ ಈ ಮಾದಕ ದ್ರವ್ಯವನ್ನ ಸೇವನೆ ಮಾಡೋದು ಸೇವನೆ ಮಾಡೋದ್ರಿಂದ ದೂರ ಇರಬೇಕು. ಆ ಒಂದು ದೃಷ್ಟಿಯಿಂದನೇ ಈ ಜೂನ್ ಇಪ್ಪತ್ತಾರನೇ ತಾರೀಕನ್ನ ನಾವು ಮಾದಕ ದ್ರವ್ಯಗಳ ಸೇವನೆ ನಿಷೇಧ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದೀವಿ. ಇದು ಈ ಮಾದಕ ದ್ರವ್ಯಕ್ಕೆ ಅತಿ ಹೆಚ್ಚು ಸ್ಟೂಡೆಂಟ್ಸ್ ಬಲಿಯಾಗ್ತಾ ಇದ್ದಾರೆ, ಯುವಕರು. ಮಾದಕ ಸೇವನೆ ಸೇವನೆ ಮಾಡೋದ್ರಲ್ಲಿ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಭಾಗ ಸ್ಟೂಡೆಂಟ್ಸ್ ಇದ್ದಾರೆ. ಇದರಿಂದ ಮಾರಕ ಕಾಯಿಲೆಗಳು ಕೂಡ ನಮಗೆ ಬರ್ತವೆ, ಕ್ಯಾನ್ಸರ್ ಬರುತ್ತೆ, ಬೇರೆ ಬೇರೆ ಕಾಯಿಲೆಗಳನ್ನ ನಾವು ನಾವಾಗೆ ನಾವು ತಂದ್ಕೊಳ್ತೇವೆ. ಅದರಿಂದ ಎಲ್ಲರೂ ಕೂಡ ಈ ಒಂದು ಯುವ ಪೀಳಿಗೆ ಏನಿದೆ ಇದರಿಂದ ಎಲ್ಲರೂ ಕೂಡ ದೂರ ಇರಬೇಕು. ಯಾವುದೇ ಕಾರಣಕ್ಕೂ ಮಾದಕ ದ್ರವ್ಯಗಳು ನಮ್ಮ ಹತ್ರ ಸುಳಿದಂಗೆ ನಾವು ನೋಡ್ಕೊಬೇಕು. ಒಂದ್ಸರಿ ನಾನು ಹೇಳ್ದಂಗೆ ಒಂದ್ಸರಿ ನೀವು ಅದಕ್ಕೆ ಅಡಿಕ್ಟ್ ಆದ್ರೆ ಮಾದಕ ದ್ರವ್ಯವನ್ನ ನಾನು ಬಿಡ್ತೀನಿ ಅಂತೇಳಿ ಪ್ರಯತ್ನ ಪಟ್ಟರು ಕೂಡ ಮಾದಕ ದ್ರವ್ಯ ಕೂಡ ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಈಗ ಎಕ್ಸಾಂಪಲ್ ನೋಡಿ, ಬೀಡಿ ಕುಡಿಯೋನು ಯಾವಾಗಲೂ ಬೀಡಿನೇ ಕುಡಿತಾನೆ, ಸಿಗರೇಟ್ ಸೇದಲ್ಲ. ಅವನು ಬೀಡಿ ಕುಡಿಯೋದ್ರಲ್ಲೇ ಅವನಿಗೆ ತಲ್ಲೀನನಾಗ್ಬಿಟ್ಟಿರ್ತಾನೆ. ಸಿಗರೇಟ್ ಸೇರೋನು ನೋಡಿ ಸಿಗರೇಟೇ ಸೇರ್ತಾನೆ, ಬೀಡಿ ಸೇರಲ್ಲ ಅವನು. ತಂಬಾಕು ಸೇವನೆ ಮಾಡೋನು ಯಾವಾಗಲೂ ಸ್ಟಾರ್ ಸ್ಟಾರ್ ಅನ್ನೇ ಅಭ್ಯಾಸ ಮಾಡ್ಕೊಂಡ್ರೆ ಸ್ಟಾರೇ ಆಗ್ತಾನೆ ಅವನು. ಎಂ ಡಿ ಎಚ್ ಬೇರೆ ಬೇಕಾಗೇ ಇಲ್ಲ ಅವನಿಗೆ. ಹಾಗೆ ನಮ್ಮ ಮೈಂಡ್ ಹೆಂಗಿದೆ, ನಮ್ಮ ದೇಹ ಹೇಗಿದೆ, ನಾವು ಯಾವುದನ್ನ ಅಡಿಕ್ಟ್ ಮಾಡ್ಕೊಳ್ತೀವಿ, ಯಾವುದನ್ನ ಸೇವನೆ ಮಾಡ್ತೀವಿ, ಅದಕ್ಕೆ ನಮ್ಮ ದೇಹ ಅಡಿಕ್ಟ್ ಆಗುತ್ತೆ, ಅದು ನಮಗೆ ಅಡಿಕ್ಟ್ ಆಗಲ್ಲ. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಯುವ ಪೀಳಿಗೆ.
ನಾವು ವೀಕ್ ಆಗ್ತೀವಿ, ವೀಕ್ ವೀಕ್ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಬಲಹೀನರಾಗ್ತೀವಿ. ಸೊ ಅದರಿಂದ ನಾವು ನಮ್ಮ ವೈಯಕ್ತಿಕ ಜೀವನವೇ ಹಾಳಾಗ್ತದೆ, ಸಮಾಜಕ್ಕೆ ನಮ್ಮಿಂದ ಏನೂ ಕೊಡುಗೆ ಆಗುವುದಿಲ್ಲ. ನಿನ್ನೆನೂ ಒಂದು ವಿಡಿಯೋ ನಮ್ಮ ಆಫೀಸರ್ಸ್ಗೆಲ್ಲ ಶೇರ್ ಮಾಡಿದ್ದೀನಿ.
ಹೊರದೇಶದಿಂದ ಎಲೆಕ್ಟ್ರಿಕಲ್ ಪೋಲ್ಸ್ ನಲ್ಲಿ ಬರ್ತವೆ. ಎಲೆಕ್ಟ್ರಿಕಲ್ ಪೋಲ್ಸು ಸಪ್ಲೈ ಬೆಂಗಾಲಿಂದ, ನಮ್ಮ ಬಾಂಗ್ಲಾದೇಶದಿಂದ ವೆಸ್ಟ್ ಬೆಂಗಾಲಿಗೆ ಬರಬೇಕಾಗ್ತದೆ. ಅವು ಎಲೆಕ್ಟ್ರಿಕಲ್ ಪೋಲ್ ಒಂದು ಇಪ್ಪತ್ತು, ಅದರಲ್ಲಿ ಎಲೆಕ್ಟ್ರಿಕಲ್ ಪೋಲ್ ಒಳಗಡೆ ಪೊಳ್ಳು ಮಾಡಿ ಅದರಲ್ಲಿ ತುಂಬಿಕೊಂಡು ಬರ್ತಾರೆ. ಅದನ್ನ ನಮ್ಮ ಬಿ ಎಸ್ ಎಫ್ ನವರು ನಿನ್ನೆ ಹಿಡಿದಿದ್ದಾರೆ. ಹಿಡಿದು ಅದನ್ನೆಲ್ಲ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅವ್ರ ಮೇಲೆ. ಅಂದ್ರೆ ಚಾಕ್ಲೇಟು, ಪೆಪ್ಪರ್ಮಿಂಟು ಬೇರೆ ಬೇರೆ ವಿಧವಾಗಿ ಅವರು ತರ್ತಾರೆ. ನಿಮ್ಮನ್ನೆಲ್ಲ ಕಾಲೇಜುಗಳು, ಸ್ಕೂಲ್ ಹತ್ರ ಬರ್ತವೆ. ಅದು ನೀವು ಮೊದಲು ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಈ ತರ ನೀವು ನಿಮ್ಮ ತಂದೆ ತಾಯಿಗಳು ಬೇರೆ ಬೇರೆ ಕೆಲಸಕ್ಕೆ ಕೊಟ್ಟಿದ್ದನ್ನೆಲ್ಲ ಇದಕ್ಕೆ ಬಳಕೆ ಮಾಡ್ತಾ ಹೋದ್ರೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತಾವು ತಮ್ಮ ಜೀವನ ಕುಂಠಿತವಾಗ್ತಾ ಹೋಗ್ತದೆ. ಹಾಗಾಗಿ ತಾವೆಲ್ಲ ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕು ಅಂತ ಇನ್ಸ್ಪೆಕ್ಟರ್ ಅವರಿಗೆ ಮನವಿ ಮಾಡ್ತಾ ಹೇಳ್ತಾ, ನಾವು ಗೂಗಲ್ ಹೋದ್ರು ಗೊತ್ತಾಗ್ತದೆ ಇನ್ಸ್ಟಾಗ್ರಾಮ್ ಡ್ರಗ್ಸ್ ಅಂಗಡಿಗಳು ಎಷ್ಟು ಡ್ರಗ್ಸ್ ಇದಾವೆ, ಯಾವ್ಯಾವ ಇದಾವೆ ಎಲ್ಲ ಗೊತ್ತಾಗ್ತದೆ. ಹಾಗಾಗಿ ತುಂಬಾ ಜಾಗ್ರತೆಯಾಗಿ ಮಾಡ್ತಾ ಇದ್ದೀನಿ.
சார் நீ கவர் பண்ணிக்கிறேன், நான் வண்டி எடுத்துக்கிறேன், வண்டி எடுத்துக்கிறேன்.
ತಾವೆಲ್ಲರೂ ಅದರಿಂದ ದೂರವಿರಿ. ಸೊ ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲ ಮತ್ತು ಬಂಗಾರಪೇಟೆ ಎಲ್ಲ ಸಾರ್ವಜನಿಕರ ಕೇಳೋದಿಷ್ಟೇ, ಮಕ್ಕಳಿಗೆ ದುಡ್ಡು ಕೊಡಬೇಕಾದ್ರೆ ಸ್ವಲ್ಪ ಅದನ್ನು ಫಾಲೋ ಅಪ್ ಮಾಡಬೇಕು. ಯಾವ ರೀತಿ ಖರ್ಚು ಮಾಡಿದ್ರು ಏನು ಅಂತ ಹೇಳಬೇಕು. ಅದನ್ನು ಮಿಸ್ಯೂಸ್ ಆಗಬಾರ್ದು ದುಡ್ಡು. ದುಡ್ಡು ಡ್ರಗ್ಸ್ ಸೇವನೆಗೆ ಮಾತ್ರ ಮಿಸ್ಯೂಸ್ ಮಾಡಬೇಡಿ. ತಾವು ಗಮನ ಹರಿಸಿ ಇದೆಲ್ಲ ತಾವು ಫಾಲೋ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.